ಕುಮಟಾ ಅಘನಾಶಿನಿಯ ಸಂಗಮದಲ್ಲಿ ಸಂಭ್ರಮದ ಗಂಗಾಷ್ಟಮಿಯ ಪೂಜೆಯನ್ನು ಶ್ರೀ ಗಂಗಾ ಅಂಬಿಗ ಯುವಕ ಬಳಗ ಅಘನಾಶಿನಿ ಇವರ ಆಶ್ರಯದಲ್ಲಿ ನೆರವೇರಿಸಲಾಯಿತು. ಅಘನಾಶಿನಿಯು ಕೇವಲ ನದಿಯಲ್ಲ, ಅದು ನಮ್ಮೆಲ್ಲರ ತಾಯಿಯಾಗಿದ್ದು ಪ್ರತಿಯೊಂದು ಕುಟುಂಬವು ತಾಯಿ ಅಘನಾಶಿನಿಯ ಮಡಿಲಲ್ಲಿಯೇ ಬದುಕನ್ನು ಕಟ್ಟಿಕೊಂಡವರು. ಅಘನಾಶಿನಿ ಇಲ್ಲದ ಬದುಕನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ತಾಯಿ ತನ್ನ ಮಕ್ಕಳನ್ನು ಲಾಲನೆ ಪಾಲನೆ ಮಾಡಿದ ಹಾಗೆಯೇ ಸ್ವಾರ್ಥಿಗಳಾದ ನಾವು ಅಘನಾಶಿನಿಯ ಒಡಲಿಗೆ ಕೈ ಹಾಕಿ ಬಗೆದರು. ಈ ಎಲ್ಲ ನೋವುಗಳನ್ನು ಅನುಭವಿಸಿ ತಾಯಿಯಾಗಿ ನಮ್ಮನ್ನು ಸಲಹುತ್ತಿದ್ದಾಳೆ. ಸ್ವಾರ್ಥಿಗಳ ಹೊರತಾಗಿ ಒಂದಿಷ್ಟು ಮುಗ್ಧರು ಅಘನಾಶಿನಿ ಜೊತೆಗೆ ಪ್ರತಿ ದಿನವನ್ನು ಆರಂಭಿಸುವ ನೂರಾರು ಕುಟುಂಬದವರು ಒಂದಲ್ಲ ಒಂದು ರೀತಿಯಲ್ಲಿ ಅಘನಾಶಿನಿಯೇ ನಮ್ಮೆಲ್ಲರ ತಾಯಿ ಎಂದು ಕೂಗಿ ಹೇಳುತ್ತಾರೆ. ಹಾಗಾಗಿ ಗಂಗಾ ಅಷ್ಟಮಿಯ ದಿನದಂದು ಊರಿನವರೆಲ್ಲ ಅಘನಾಶಿನಿ ಸಂಗಮದಲ್ಲಿ ಸಂಘಟಿಸಿ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಬಾಗಿನ ನೀಡಿ ದೀಪ ಬಿಡುವ ಭಾಗ್ಯವನ್ನು ಶ್ರೀ ಗಂಗಾ ಅಂಬಿಗ ಬಳಗದವರು ಕಲ್ಪಿಸಿಕೊಟ್ಟಿದ್ದಾರೆ. ಈ ಪುಣ್ಯ ಕಾರ್ಯದಲ್ಲಿ ಅಂಬಿಗ ಸಮಾಜ ಬಾಂಧವರ ಜೊತೆಗೆ ಊರಿನ ಎಲ್ಲ ಸಮಾಜದವರು ಹಾಜರಿದ್ದು ಅಘನಾಶಿನಿ ತಾಯಿಗೆ ಬಾಗಿನ ಅರ್ಪಣೆ ಮಾಡಿ ನೂರಾರು ದೀಪವನ್ನು ಶ್ರದ್ಧಾಭಕ್ತಿಯಿಂದ ಹಚ್ಚಿ ನದಿಯಲ್ಲಿ ತೇಲಿ ಬಿಡುವ ಮೂಲಕ ಧನ್ಯರಾದರು. ಮಹಿಳೆಯರು ಅರಿಶಿನ ಕುಂಕುಮ ನೀಡುವುದರ ಮೂಲಕ ಸಂಸ್ಕೃತಿ ಶ್ರೇಷ್ಠತೆಯನ್ನು ಎತ್ತಿ ಹಿಡಿದರು. ಅನೇಕ ಪಾಲಕರು ಮಕ್ಕಳನ್ನು ಈ ಕಾರ್ಯಕ್ರಮಕ್ಕೆ ಕರೆತಂದು ತಾಯಿ ಅಘನಾಶಿನಿ ನಮ್ಮ ಜೀವನದಿ ಎನ್ನುವುದನ್ನು ಮನವರಿಕೆ ಮಾಡಿಸಿ ನದಿಗಳೊಂದಿಗೆ ತಮ್ಮ ಭಾವನಾತ್ಮಕ ಬಂಧನವನ್ನು ಮೌಲ್ಯಯುತವಾಗಿ ತಿಳಿಸಿದರು. ಅಘನಾಶಿನಿ ಅಂಬಿಗ ಸಮಾಜದ ಯುವಕರು ಸಂಸ್ಕೃತಿ ಉಳಿಸಿ ಬೆಳೆಸುವ ಈ ಶ್ರೇಷ್ಠ ಕಾರ್ಯ ಅನುಕರಣೀಯ. ಸಂಘಟಕರ ಸಂಭ್ರಮಕ್ಕೆ ಕರಾವಳಿ ಪೊಲೀಸ್ ಇಲಾಖೆಯು ಸಾಕ್ಷಿಯಾಯಿತು. ಊರಿನಲ್ಲಿ ಗಂಗಾ ಅಷ್ಟಮಿಯ ಪವಿತ್ರ ದಿನ ಸಂಗಮದಲ್ಲಿ ಶ್ರದ್ಧೆ ಭಕ್ತಿಯಿಂದ ಸಂಭ್ರಮ ಪಡುವಂತೆ ಮಾಡಿದ ಶ್ರೀ ಗಂಗಾ ಅಂಬಿಗ ಯುವಕರ ಬಳಗದವರಿಗೆ ಹಲವರು ಶುಭ ಹಾರೈಸಿದ್ದಾರೆ.
ಸಾವಿರಾರು ಜನರ ಜನರಿಗೆ ಅನ್ನ ಕೊಟ್ಟ ತಾಯಿಗೆ ಇವತ್ತಿನ ದಿನದಲ್ಲಿ ದೀಪ ಬಿಡುವ, ಅಘನಾಶಿನಿಗೆ ದೀಪ ಬಿಡುವ ಕಾರ್ಯಕ್ರಮ ಈಗಾಗಲೇ ಆರಂಭಗೊಂಡಿದೆ. ಸಾಲಾಗಿ ದೀಪವನ್ನು ಬಿಡಬೇಕಾಗಿ ಕೇಳ್ಕೊಳ್ತಿದ್ದೇವೆ. ಎಲ್ಲರಿಗೂ ಅವಕಾಶ ಇದೆ. ಇದು ಮೂರನೇ ವರ್ಷದ ಕಾರ್ಯಕ್ರಮ. ಶ್ರೀಗಂಗಾ ಅಂಬಿಗ ಯುವಕ ಬಳಗ ಹಾಗೂ ಅಂಬಿಗ ಸಮಾಜದ ವತಿಯಿಂದ ದೀಪ ಬಿಟ್ಟ ನಂತರ ಎಲ್ಲರಿಗೂ ಪ್ರಸಾದ ವಿತರಣೆ.
ಮುಂದ್ ಬರ್ರಿ, ಮುಂದ್ ಬರ್ರಿ ಪುಟ್ಟಿ, ಸ್ವಲ್ಪ ಮುಂದ್ ಬರ್ರಿ.